Bagalakote ಯಲ್ಲಿ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿದ್ದ Veena Kashappanavar ಇದೀಗ ಬಂಡಾಯ ಎದ್ದಿರೋದು ತಮಗೆಲ್ಲ ಗೊತ್ತಿರೋ ವಿಚಾರ. Samyukta Patil ರವರಿಗೆ ಟಿಕೆಟ್ ಸಿಕ್ಕರೂ ಕೂಡ ಅವರ ಪರವಾಗಿ ಪ್ರಚಾರ ಸುತಾರ ಮಾಡದೇ ಇಲ್ಲ ಅಂತ ತುಂಬಾ ಕಡ್ಡಿ ಮುರಿದು ಹಾಕಿ ಹೇಳಿದ್ರು. ಆದ್ರೆ ಇದೀಗ ಒಂದ್ ಹೆಜ್ಜೆ ಮುಂದೆ ಹೋಗಿ ನನ್ನ ಬೆಂಬಲಿಗರ ಜೊತೆಗೆ ಚರ್ಚೆ ಮಾಡ್ತೇನೆ, ನನ್ನ ಏನು ಹಿಂಬಾಲಕರಿದ್ದಾರೆ ಅವ್ರಗಳ ಜೊತೆಗೆ ಮುಖಂಡರುಗಳ ಜೊತೆಗೆ ಚರ್ಚೆ ಮಾಡಿ ನಂತರ ಅಭ್ಯರ್ಥಿಯಾಗಿ, ಸ್ವತಂತ್ರ ಅಭ್ಯರ್ಥಿಯಾಗಿ ಚುನಾವಣೆ ನಿಂತ್ಕೊಳ್ಬೇಕಾ ಬೇಡವಾ ಅನ್ನೋದರ ನಿರ್ಧಾರವನ್ನ ಕೈಗೊಳ್ತೀನಿ ಅಂತ ಹೇಳೋ ಮೂಲಕ ಅವರಿಗೆ ಇದೀಗ ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣೆಯನ್ನ ಎದುರಿಸುವ ಯೋಚನೆಗಳಿದಾವೆ ಅನ್ನುವಂತಹ ಸಂದೇಶವನ್ನ ಸಾರಿದ್ದಾರೆ. ಈ ಮೂಲಕ Samyukta Patil ರವರಿಗೆ ಶಾಕ್ ಅನ್ನ ಕೊಟ್ಟಿದ್ದಾರೆ Veena Kashappanavar ಅವರು. Samyukta Patil ರವರಿಗೆ ಟಿಕೆಟ್ ಸಿಗ್ತಾ ಇದ್ದ ಹಾಗೆ ಸಾಕಷ್ಟು ಸಿಟ್ಟಾಗಿದ್ರು Veena Kashappanavar ಅವರು. ಇದೀಗ ಸರ್ವೆ ವರದಿ ನೋಡಿ ಅಥವಾ ಯುಗಾದಿ ಬಳಿಕ ಮುಂದಿನ ತೀರ್ಮಾನವನ್ನ ತಿಳಿಸ್ತೇನೆ, ಜೊತೆಗೆ Shivanand Patil ರವರ ಜೊತೆಗೂ ಕೂಡ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ದಾರೆ. Shivanand Patil ಹಾಗೂ ಸಂಯುಕ್ತ ಮನೆಗೆ ಬಂದ್ರೆ ಕೂರಿಸಿ ಮಾತನಾಡ್ತೀನಿ, ನನಗೆ ಆಗಿರುವ ಅನ್ಯಾಯದ ಬಗ್ಗೆ ಅವರಿಗೆ ತಿಳಿಸ್ತೀನಿ, ಬಳಿಕ ನನ್ನ ಬೆಂಬಲಿಗರ ಅಭಿಪ್ರಾಯವನ್ನು ಪಡೆದುಕೊಂಡು ತೀರ್ಮಾನವನ್ನ ಕೈಗೊಳ್ತೀನಿ ಅಂತ ಅವರು ಹೇಳಿದ್ದಾರೆ.